Welcome to Kannada Tech Guru. Hassan ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು ಇ ಆಕ್ಷನ್ ನೋಟಿಫಿಕೇಶನ್ ಬಂದಿದೆ. ಅದೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವು ಇಲ್ಲಿ ನೋಡ್ಬೋದು, ಆಲ್ರೆಡಿ ಇ ಆಕ್ಷನ್ ಸ್ಟಾರ್ಟ್ ಆಗಿ 13 ಸೆಪ್ಟೆಂಬರ್ 2024ಗೆ ಸ್ಟಾರ್ಟ್ ಆಗಿದೆ. ನಮ್ಮ ಹತ್ರ ಒಂದು PDF file ಇದೆ. ಇದರ ಬಗ್ಗೆ ನಾವು ಗೋ ಥ್ರೂ ಮಾಡೋಣ, ಏನು ಅಂತ ಡೀಟೇಲ್ಸ್. ಇದಕ್ಕೂ ಮುಂಚೆ ನನ್ನ ಚಾನಲ್ ಕನ್ನಡ ಟೆಕ್ ಗುರುಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೀವು ನೋಡ್ಬೋದು. It might be related to KHB, Karnataka Housing Board or other Urban Development Authority auctions ಬಂದಿದ್ರೆ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. Coming back to this PDF file, Hassan ನಗರಾಭಿವೃದ್ಧಿ ಪ್ರಾಧಿಕಾರ ಅಲ್ಲಿ SMK ನಗರ ಅಂದರೆ SMK ಲೇಔಟಲ್ಲಿ ಈ ಆಕ್ಷನ್ ಕರೆದಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಕಾರ್ನರ್ ಸೈಟ್ ಮತ್ತು ಮಧ್ಯಂತರ ನಿವೇಶನ ಎರಡೂ ಕೂಡ ಈ ಆಕ್ಷನ್ಗೆ ಅವೈಲೇಬಲ್ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ಈ ಹರಾಜು ಆಲ್ರೆಡಿ ನೋಡ್ಬೋದು ನೀವು, 13/9/2024ಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಇನ್ ಕೇಸ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದಕ್ಕೆ ಲಾಸ್ಟ್ ಡೇಟ್ 19 ಅಕ್ಟೋಬರ್, ಅಂತಂದರೆ 19 ಅಕ್ಟೋಬರ್ಗೆ ಎಂಡ್ ಆಗುತ್ತೆ ಸಾಯಂಕಾಲ 5 ಗಂಟೆಗೆ. ಹಾಸನ ನಗರ SMK layout ನೀವು ಮ್ಯಾಪಲ್ಲಿ ನೋಡಬೇಕು ಅಂತಂದರೆ ನೋಡ್ಬೋದು, ಹಾಸನ ಹಾಗೆ SMK layout, Arsikere Hassan highway ಪಕ್ಕದಲ್ಲೇ ಇರೋ ಲೇಔಟ್ ಇದು. ಓಕೆ, ನೋಡ್ಬೋದು SMK layout map, street view. Already ಮನೆಗಳು ಬಹಳಷ್ಟು ಆಗಿದ್ದಾವೆ ಅಂತ ನಾವು ಹೇಳ್ಬೋದು. ಹಾಗೆ ಸೈಟ್ ನಂಬರ್ಸ್ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ನೀವು ಒಂದ್ಸಲಿ ಲೇಔಟ್ಗೆ ವಿಸಿಟ್ ಮಾಡಿ, ಯಾವ ಸೈಟ್ಗೆ ನೀವು ಆಕ್ಷನ್ ಮಾಡಬೇಕು ಅಂತಿದ್ರೆ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ ಹೇಗಿದೆ ಅಂತ. ಅಕ್ಕಪಕ್ಕ ಯಾವುದಾದ್ರೂ ಮನೆ ಆಗಿದಾವ ಅಂತ ನಿಮಗೆ ಡೀಟೇಲ್ಸ್ ಕೂಡ ನಿಮಗೆ ಸಿಗುತ್ತೆ. ಆಲ್ಮೋಸ್ಟ್ ಇಲ್ಲಿ ನೋಡ್ಬೋದು, ಆಲ್ರೆಡಿ ಬಹಳಷ್ಟು ಮನೆಗಳು ಕೂಡ ಆಗಿದ್ದಾವೆ. ಒಂದು ಬ್ಯೂಟಿಫುಲ್ ಲೇಔಟ್ ಅಂತ ನಾವು ಹೇಳ್ಬೋದು. ಹಾಗೆ ಡೀಟೇಲ್ಸ್ ನೋಡೋದಾದ್ರೆ ಇಲ್ಲಿ ಕ್ರಮ ಸಂಖ್ಯೆ ಕೊಟ್ಟಿದ್ದಾರೆ. ಆಕ್ಚುಲಿ ಅರೌಂಡ್ 100 ಸೈಟ್ಸ್ ಈ ಆಕ್ಷನ್ಗೆ ಅವೈಲೇಬಲ್ ಇದೆ. ಅದರನ್ನ ಡಿವೈಡ್ ಮಾಡಿದ್ದಾರೆ 1 to 30, 31 to 60 ಹಾಗೂ 61 to 100. ಮೂರು ಸ್ಲಾಟ್ ಅಲ್ಲಿ ಇದು ಈ ಆಕ್ಷನ್ ಮಾಡ್ತಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಸೈಟ್ ನಂಬರ್ 1 to 30 ನೋಡ್ಬೋದು ಇಲ್ಲಿ. ಈ ಹರಾಜನ್ನು ಮುಕ್ತಾಯಗೊಳಿಸಲು ಕೊನೆಯ ದಿನಾಂಕ 21/10/2024 ಸಂಜೆ 5 ಗಂಟೆಗೆ ಮುಗಿಯುತ್ತೆ. ಹಾಗೆ site number from 31 to 60 ಈ ಆಕ್ಷನ್ ಎಂಡ್ ಆಗೋದು 22/10/2024 ಸಂಜೆ 5 ಗಂಟೆಗೆ. ಹಾಗೆ 61 to 100 ಇದೆಯಲ್ಲ, ಅದು ಈ ಆಕ್ಷನ್ ಎಂಡ್ ಆಗೋದು 23/10/2024 ಸಂಜೆ 5 ಗಂಟೆಗೆ. ಹಾಗೆ ಡೆಲ್ಟಾ ಟೈಮ್ 5 ಮಿನಿಟ್ಸ್ ಅಂತ ಹೇಳಿದ್ದಾರೆ. ಡೆಲ್ಟಾ ಟೈಮ್ ಅಂತಂದರೆ ಈ ಒಂದು ಅವ್ರು 5 ಗಂಟೆಗೆ ಕೊಟ್ಟಿದ್ದಾರೆ. ಇನ್ ಕೇಸ್ ಲಾಸ್ಟ್ ಮಿನಿಟ್ಸಲ್ಲಿ ಏನು ಬಿಡ್ ಬರ್ತಾ ಇರುತ್ತೆ, ಅದಕ್ಕೆ ಡೆಲ್ಟಾ ಟೈಮ್ ಅಂತ ಕೊಟ್ಟಿರ್ತಾರೆ. ಅಂಟಿಲ್ ಆ್ಯಂಡ್ ಅನ್ಲೆಸ್ ನೀವು ಬಿಡ್ ಬರೋದಲ್ಲ, ಅಲ್ಲಿ ತನಕ ಇದು ಸ್ಟ್ರೆಚ್ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, 4:59ಗೆ ಹೊಸ ಬಿಡ್ ಬಂತಂದರೆ 5:04 ತನಕ ಸ್ಟ್ರೆಚ್ ಆಗುತ್ತೆ. 5:04 ಒಳಗಡೆ ಅದು ಹೊಸ ಬಿಡ್ ಬರಲಿಲ್ಲ ಅಂತಂದರೆ 5:04ಗೆ ಮುಗಿಯುತ್ತೆ. ಇನ್ ಕೇಸ್ 5:03ಗೆ ಹೊಸ ಬಿಡ್ ಬಂತು ಅಂತಂದರೆ ಮತ್ತೆ ಅಗೈನ್ 5 ಮಿನಿಟ್ಸ್ ಎಕ್ಸ್ಟೆಂಡ್ ಆಗುತ್ತೆ. ಸೊ ಇದು ಡೆಲ್ಟಾ ಟೈಮ್ ಅಂತ ನಾವು ಹೇಳ್ಬೋದು. ಹಾಗೆ ನೀವು ಕೆಳಗಡೆ ಬಂದರೆ ನೋಡ್ಬೋದು, ಈ ಹರಾಜಿನಲ್ಲಿ ಭಾಗವಹಿಸುವವರು ಹರಾಜಿನಲ್ಲಿರುವ ನಿವೇಶನದ ಒಟ್ಟು ಮೌಲ್ಯ 30 ಲಕ್ಷದವರೆಗೆ ಪಾವತಿ ಮಾಡಬೇಕಾದ EMD ಹಣ ನಿವೇಶನಕ್ಕೆ ರು 50,000. ಹಾಗೆ ಇನ್ ಕೇಸ್ 30 ಲಕ್ಷಕ್ಕಿಂತ ಜಾಸ್ತಿ ಇರೋ ಸೈಟ್ಗಳಿಗೆ EMD amount 1 lakh ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರೇನು ಹೇಳ್ತಿದ್ದಾರೆ ಅಂತಂದರೆ, in case particular site value, government value 30 ಲಕ್ಷದ ಒಳಗಡೆ ಇದ್ದರೆ EMD amount 50,000 ಕೊಡಬೇಕಾಗತ್ತೆ ಒಂದು ಸೈಟ್ಗೆ. ಇನ್ ಕೇಸ್ 30 ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ 1 ಲಕ್ಷ EMD amount ಅಂತ ಹೇಳ್ತಾ ಇದ್ದಾರೆ. ಹಾಗೆ ಕನಿಷ್ಠ ಬಿಡ್ ಬದಲಾವಣೆ ಮೊತ್ತ 10,000. ಅಂದರೆ ನೀವು 10,000 ನೀವು ಇನ್ಕ್ರೀಸ್ ಮಾಡ್ತಾ ಹೋಗಬೇಕಾಗತ್ತೆ ಬಿಡ್ ಮಾಡಬೇಕಾದ್ರೆ. ಈ ಅಮೌಂಟ್ ಏನಿದೆಲ್ಲ, EMD amount, it is refundable. In case ನಿಮಗೆ ಈ ಆಕ್ಷನ್ ಪಾರ್ಟಿಸಿಪೇಟ್ ಮಾಡ್ತೀರಾ, ಸಕ್ಸಸ್ಫುಲ್ ಆಗಲಿಲ್ಲ ಅಂತಂದರೆ ವಿತಿನ್ 1 ಆರ್ 2 ಮಂತ್ಸಲ್ಲೇ ನಿಮಗೆ EMD amount ವಾಪಸ್ ಬರುತ್ತೆ. ಹಾಗೆ ಕೆಳಗಡೆ ಬಂದರೆ ನಿಮಗೆ ಡೀಟೇಲ್ಸ್ ಇದೆ, ಸೈಟ್ ನಂಬರ್ಸ್, ಯಾವ ಫೇಸಿಂಗ್ ಇದೆ. ಹಾಗೆ ನೀವು ಇಲ್ಲಿ ಅಳತೆ ಕೂಡ ನೋಡ್ಬೋದು, ಮೀಟರ್ಗಳಲ್ಲಿ ಅಂತ ಅವರು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ವಿಸ್ತೀರ್ಣ ಚದರ ಮೀಟರಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ. ಅದಲ್ಲದೆ total price of the particular site, ನೀವೇನು ಬಿಡ್ ಮಾಡ್ತಾ ಇದ್ದೀರಲ್ಲ ಆ ಪರ್ಟಿಕ್ಯುಲರ್ ಸೈಟ್ನ ಗೌರ್ಮೆಂಟ್ ವ್ಯಾಲ್ಯೂ ಅಂತಂದರೆ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರ ಅವ್ರು ಸೆಟ್ ಮಾಡಿರೋ ಪ್ರೈಸ್ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿಂದ ನಿಮಗೆ ಆಕ್ಚುಯಲ್ ಬಿಡ್ ಸ್ಟಾರ್ಟ್ ಆಗುತ್ತೆ. ಇದು ಅಪ್ರಾಕ್ಸಿಮೇಟ್ಲಿ ಇಲ್ಲಿ ನೋಡ್ಬೋದು ನೀವು, ಪ್ರಾಧಿಕಾರದಿಂದ ನಿಗದಿಪಡಿಸಿರುವ ಕನಿಷ್ಠ ಬೆಲೆ ಪ್ರತಿ ಚದರ ಅಡಿಗೆ 2250, ಅಂದರೆ per square feet approximately ₹2250 ಅಂತ ಅವರು ಹೇಳ್ತಾ ಇದ್ದಾರೆ. ಇಲ್ಲಿಂದ ಆಕ್ಚುಲ್ ಬಿಡ್ ಸ್ಟಾರ್ಟ್ ಆಗುತ್ತೆ. Based on the number of bidders, in case site ಭಾಳ ಚೆನ್ನಾಗಿದ್ರೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಹಾಗೆ ಸೈಟ್ ಡೀಟೇಲ್ಸ್ ನೋಡೋದಾದ್ರೆ ನೀವು ಇಲ್ಲಿ ನೋಡ್ಬೋದು, ನಿವೇಶನ ಸಂಖ್ಯೆಯಲ್ಲಿ ಕೊಟ್ಟಿದ್ದಾರೆ. ಸೌತ್ ಈಸ್ಟ್ ಯಾವ ಫೇಸಿಂಗ್ ಇದೆ. ಮೋಸ್ಟ್ಲಿ I think ಇದೆಲ್ಲ ಔಟ್ ಸೈಟ್ ಅಂತ ನಾವು ಹೇಳ್ಬೋದು. ಫಸ್ಟ್ 14 ಇದೆಲ್ಲ ಔಟ್ ಸೈಟ್ಸ್. ಹಾಗೆ ಕೆಳಗಡೆ ಬಂದರೆ ಇದು ಆಡ್ ಸೈಟ್ ಅಂತ ನಾವು ಹೇಳ್ಬೋದು. 18th and 19th ನೀವು ನೋಡ್ಬೋದು, 12 into 9.20, 12 into 9 ಅಂದರೆ 30 40. It is ಸ್ವಲ್ಪ ಜಾಸ್ತಿ, 30 40ಗಿಂತ ಸ್ವಲ್ಪ ಜಾಸ್ತಿ ಅಂತ ನಾವು ಹೇಳ್ಬೋದು. 214825, sorry, 1987, 2148, north east and south west facing. ಇದು ಆ್ಯಕ್ಚುಲಿ ಚದರ ಮೀಟ್ರಲ್ಲಿ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಬಂದರೆ ಅದರ್ ಡೈಮೆನ್ಷನ್ ಕೂಡ ಇದೆ, 24.40 into 36.1. ಇದ್ರ ಸೈಟ್ ಡೈಮೆನ್ಷನ್ ನೀವು ಆ್ಯಕ್ಚುಲಿ ನೋಡಬೇಕು ಅಂತಂದರೆ 24.4, around 80 into 120 ಹತ್ರ ಬರುತ್ತೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದೆಲ್ಲ ಇಲ್ಲಿ ಸೈಟ್ ನಂಬರ್ 21 to 30 ಏನಿದೆಯಲ್ಲ, ಇದು ಆ್ಯಕ್ಚುಲಿ ಕಮರ್ಷಿಯಲ್ ಸೈಟ್ಸ್. ಹಾಗಾಗಿ ಇದರ ಅಳತೆ ದೊಡ್ಡದಾಗಿದೆ ಅಂತ ನಾವು ನೋಡ್ಬೋದು. ಇಲ್ಲಿ 24.40 ಅಂತಂದರೆ ಅಪ್ರಾಕ್ಸಿಮೇಟ್ಲಿ ಅರೌಂಡ್ 80 into 120, 150 ಹತ್ತತ್ರ ಬರುತ್ತೆ. ಸೊ ಟೋಟಲ್ ಚದರ ಮೀಟರ್ ನೋಡ್ಬೋದು 878. ಹಾಗೆ ಇದ್ರದ್ದು ಆ್ಯಕ್ಚುಲಿ ಪರ್ ಸ್ಕ್ವೇರ್ ಫೀಟ್ ಇಲ್ಲಿ ಚೇಂಜ್ ಆಗ್ತಾ ಇದೆ, 3250, since it is commercial site. ಇದೇನಿದು ವಾಣಿಜ್ಯ ನಿವೇಶನಗಳು ಅಂತ ನಾವು ಹೇಳ್ಬೋದು. ಅದಕ್ಕೋಸ್ಕರ ಇದ್ರದ್ದು price compare to earlier site, ಅಂತಂದ್ರೆ ರೆಸಿಡೆನ್ಷಿಯಲ್ ಸೈಟ್ಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಇದೆ. ರೇಟ್ ಬಂದ್ಬಿಟ್ಟು 3250 per square feet. ಇಲ್ಲಿ ಅಮೌಂಟ್ ನೀವು ನೋಡ್ಬೋದು ಎಷ್ಟು ಅಂತ ಇಲ್ಲಿ. ಇದೆಲ್ಲ ಕಮರ್ಷಿಯಲ್ ಸೈಟ್ಸ್. ಹಾಗೆ ಕೆಳಗಡೆ ಬಂದರೆ serial number 31 to 60 ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅವರಾಗಿ ಆಡ್ ಸೈಟ್ ಅಂತ ಮೆನ್ಷನ್ ಮಾಡಿದ್ದಾರೆ. ಆ್ಯಕ್ಚುಲ್ ಮೆಜರ್ಮೆಂಟ್ ಅವರು ಇಲ್ಲಿ ಕೊಟ್ಟಿಲ್ಲ. ಹಾಗೆ ಕೆಳಗಡೆ ಬಂದರೆ 23.3 into 32.50, ಇದ್ರದ್ದು ಕೂಡ ಚದರ ಮೀಟರ್ ನೋಡ್ಬೋದು, per square feet 3250 per square feet ಅಂತ ಇದೆ. ಇದು ಕೂಡ ಆ್ಯಕ್ಚುಲಿ ಇಲ್ಲಿ ನೀವು ನೋಡ್ಬೋದು, SMK ನಗರ ವಸತಿ ಬಡಾವಣೆಯಲ್ಲಿ ಲಭ್ಯವಿರುವ ವಾಣಿಜ್ಯ ಮತ್ತು ಮಧ್ಯಂತರ ನಿವೇಶನಗಳ ವಿವರ. ಸೊ ಅವ್ರೇನು ಹೇಳ್ತಿದ್ದಾರೆ ಅಂತಂದ್ರೆ ವಾಣಿಜ್ಯ ಮತ್ತು ಮಧ್ಯಂತರ ನಿವೇಶನ ಅಂತ ಹೇಳ್ತಾ ಇದ್ದಾರೆ, from serial number 31 to 60. ಹಾಗಾಗಿ price again 3250 rupees per square feet ಇದೆ. ಇಲ್ಲಾಗೆ ನೀವು ನೋಡ್ಬೋದು, 31 ಟು 60ಯಲ್ಲಿ 20 30 ಸೈಟ್ಸ್ ಕೂಡ ಅವೈಲೇಬಲ್ ಇದೆ. ಇಲ್ಲಿ ನೀವು ನೋಡ್ಬೋದು, ಕ್ರಮ ಸಂಖ್ಯೆ 47ರಿಂದ 60 ಏನಿದೆ ಮಧ್ಯಂತರ ನಿವೇಶನಗಳು, ಅಂದ್ರೆ ಕಾರ್ನರ್ ಸೈಟ್ ಎಲ್ಲ ಮಧ್ಯಂತರ ನಿವೇಶನಗಳು ಅಂತ ಹೇಳ್ತಾ ಇದ್ದಾರೆ. ಆಲ್ 20 30 ಸೈಟ್ಸ್ ನೋಡ್ಬೋದು, 16 ಟು 9 ಅಂತಂದ್ರೆ 20 30, ಚದರ ಮೀಟರ್ 54. ಹಾಗೆ per square feet serial number from 47 to 60 ಏನಿದೆ serial number per square feet 2000 ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ 11,62,080.
ಹಾಗೆ ಕೆಳಗಡೆ ಬಂದರೆ serial number 61 to 100, again ಇದೆಲ್ಲ 20-30 ಸೈಟ್ಸ್ ಅಂತ ನಾವು ಹೇಳ್ಬೋದು. ಇಲ್ಲಿ ನೋಡ್ಬೋದು, ಭಾಳಷ್ಟು 20-30 ಸೈಟ್ಸ್ ಇದೆ. ನೋಡ್ಬೋದು, ಈಸ್ಟ್ ಫೇಸಿಂಗ್ ಇದೆ, ವೆಸ್ಟ್ ಫೇಸಿಂಗ್ ಇದೆ, ಸೌತ್ ಫೇಸಿಂಗ್ ಕೂಡ ಇದೆ. ಸೊ ಒಂದ್ಸಲಿ ವಿಸಿಟ್ ಮಾಡಿ ನೋಡ್ಬೋದು. ನನ್ನ ಪ್ರಕಾರ ಮೋಸ್ಟ್ಲಿ ಇದು ಆ್ಯಕ್ಚುಲಿ ಒಳ್ಳೆ ಸೈಟ್ ಅಂತ ಅನ್ಸುತ್ತೆ. 20-30 ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, 2000 ಪರ್ ಸ್ಕ್ವೇರ್ ಫೀಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ ಸೈಟ್ ಯಾವ ಥರ ಇದೆ ಅಂತ. ಅದ್ರ ಮೇಲೆ ನೀವು ಆಕ್ಷನ್ಗೆ ಪಾರ್ಟಿಸಿಪೇಟ್ ಮಾಡ್ಬೋದು. ಹಾಗೆ ಇಲ್ಲಿ ಇನ್ ಕೇಸ್ ನೀವು ಇಂಟ್ರೆಸ್ಟ್ ಪಾರ್ಟಿಸಿಪೇಷನ್ ಮಾಡಬೇಕು ಅಂತಂದರೆ KPPP portal ಇದೆ. ಆ ಪರ್ಟಿಕ್ಯುಲರ್ ಸೈಟ್ಗೆ ನೀವು ಲಾಗಿನ್ ಆಗಬೇಕಾಗತ್ತೆ. ಗೂಗಲಲ್ಲಿ ಜಸ್ಟ್ ನೀವು KPPP ಅಂತ ನೀವು ಸರ್ಚ್ ಮಾಡಿದ್ರೆ ಫಸ್ಟ್ ಲಿಂಕ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಪೋರ್ಟಲ್ ಓಪನ್ ಆಗುತ್ತೆ. ಈ ಪೋರ್ಟಲಲ್ಲಿ ನೀವು ಲಾಗಿನ್ ಮಾಡಬೇಕಾಗತ್ತೆ. ಲಾಗಿನ್ ಮಾಡಿದ ಮೇಲೆ ಇಲ್ಲಿ ಸರ್ಚ್ ಆಕ್ಷನ್ ನೋಟಿಸ್ ಅಂತ ಇದೆ. ಇಲ್ಲಿ ಸ್ಟೇಟಸ್ ಪಬ್ಲಿಷ್ಡ್ ಅಂತ ನೀವು ಸೆಲೆಕ್ಟ್ ಮಾಡಿ. ಇಲ್ಲಿ Hassan Urban Development Authority ಅಂತ ಇದೆ, ಅದನ್ನ ಸೆಲೆಕ್ಟ್ ಮಾಡಿ ಸರ್ಚ್ ಅಂತ ಕೊಡಿ. ಸರ್ಚ್ ಮಾಡಿದ ಮೇಲೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ನಾವೇನು ಆಕ್ಷನ್ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರ ಆಕ್ಷನ್ ಡೀಟೇಲ್ಸ್ ಇಲ್ಲಿ ನೋಡ್ಬೋದು. ಜಸ್ಟ್ ನೀವು ಇಲ್ಲಿ ನೋಡ್ಬೋದು, inviting auction for middle site number, site number ಕೊಟ್ಟಿದ್ದಾರೆ 1717 ಅಂತ. ಹಾಗೆ ನೀವು ಇನ್ನು ಮುಂದೆ ಬಂದರೆ ಇಲ್ಲಿ ನೀವು ನೋಡ್ಬೋದು ಸೈಟ್ ನಂಬರ್ 2002. ಈ ಪರ್ಟಿಕ್ಯುಲರ್ ಸೈಟ್ಗೆ ಇನ್ ಕೇಸ್ ನೀವು ಡೀಟೇಲ್ಸ್ ನೋಡಬೇಕು ಅಂತಂದರೆ ವ್ಯೂ ಡೀಟೇಲ್ಸ್ ಕೊಡಿ. ಇಲ್ಲ ಅಂತಂದರೆ ನೀವು ಡಾಕ್ಯುಮೆಂಟ್ನ ಡೌನ್ಲೋಡ್ ಮಾಡಬೇಕು ಅಂತಂದರೆ ಇದನ್ನು ಕ್ಲಿಕ್ ಮಾಡ್ಬೋದು. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು submit interest of participation. So one by one ನೋಡೋದಾದರೆ ವ್ಯೂ ಡೀಟೇಲ್ಸ್ ಕೊಟ್ಟರೆ site number 2002, auction notice number ಕೂಡ ನಿಮಗೆ ಇಲ್ಲಿ ಕಾಣ್ತಾ ಇದೆ. ಹಾಗೆ ಕೆಳಗಡೆ ಬಂದರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಅದರ ಡೀಟೇಲ್ಸ್ನ ಅಪ್ಲೋಡ್ ಮಾಡಬೇಕು. ಡಾಕ್ಯುಮೆಂಟ್ ಡೌನ್ಲೋಡ್ ಮಾಡಿ ನಾವು ಪಾರ್ಟಿಸಿಪೇಟ್ ಮಾಡ್ತೀವಲ್ಲ, ಇಂಟ್ರೆಸ್ಟ್ ಪಾರ್ಟಿಸಿಪೇಷನ್, ಅಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಹಾಗೆ contact information, amount details, auction fee ನೋಡ್ಬೋದು 1670. ಆ್ಯಕ್ಚುಲಿ ಒಂದು ಡಿಫ್ರೆನ್ಸ್ ಏನಪ್ಪ ಅಂತಂದರೆ ಆಕ್ಷನ್ ಫೀ ಮತ್ತು EMD amount, earnest money deposit. ಇಲ್ಲಿ ನಿಮ್ಗೆ ಕಾಣ್ತಾ ಇದೆಯಲ್ಲ, ಈ ಪರ್ಟಿಕ್ಯುಲರ್ ಅಮೌಂಟ್ ಅಂದರೆ EMD amount in case bid successful ಆಗಲಿಲ್ಲ ಅಂತಂದರೆ ಅಮೌಂಟ್ ರಿಟರ್ನ್ ಆಗುತ್ತೆ, but auction fee non refundable. 1670 ಏನಿದೆಯಲ್ಲ, it is non refundable, it is very important. ಹಾಗೆ ಪಬ್ಲಿಷ್ ಆಗಿರೋದು 14/9/2024.
Last date and time for submit the query 17/10. ಇನ್ನೇನಾದ್ರು query ಇದ್ದರೆ 17 ಅಕ್ಟೋಬರ್ ನಿಮಗೆ ಲಾಸ್ಟ್ ಇರುತ್ತೆ. ಹಾಗೆ date and time to confirm the participation of interest in auction 19th October. ಅಂತಂದರೆ ನಿಮ್ಮ ಕೇಸ್ ಇಂಟ್ರೆಸ್ಟ್ ಇದ್ದರೆ ನಿಮಗೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದಕ್ಕೆ ಲಾಸ್ಟ್ ಡೇಟ್ ಇರೋದು 19th October ಸಂಜೆ 5 ಗಂಟೆ ತನಕ ನಿಮಗೆ ಟೈಮ್ ಇರುತ್ತೆ. ಹಾಗೆ ಇಲ್ಲಿ ನೀವು ನೋಡ್ಬೋದು ಈ ಆಕ್ಷನ್ ನೋಟಿಫಿಕೇಶನ್ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ನಲ್ಲ, ಅದು ನಿಮಗೆ ಡೌನ್ಲೋಡ್ ಮಾಡಬೇಕಂತಂದರೆ ಇದು ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಕಾಂಟ್ಯಾಕ್ಟ್ ಡೀಟೇಲ್ಸ್, ಇದನ್ನು ಕೂಡ ಡೌನ್ಲೋಡ್ ಮಾಡಿ ನೋಡ್ಬೋದು. ಆಲ್ರೆಡಿ ಪೇಜ್ ಓಪನ್ ಆಗಿದೆ. ಹಾಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಈ ಪೇಜ್ನ ನೀವು ಫಿಲ್ ಮಾಡಬೇಕಾಗತ್ತೆ. ನಿಮ್ಮ ಹೆಸರು, ನಿಮ್ಮ email address, mobile number, landline number ಕೊಡಿ. ಹಾಗೆ ನಿಮ್ಮ ಅಡ್ರೆಸ್ನ ಫಿಲ್ ಮಾಡಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. Next again I come back. Next ಬಂದ್ಬಿಟ್ಟು ಡೌನ್ಲೋಡ್ ಡಾಕ್ಯುಮೆಂಟ್ ಕ್ಲಿಕ್ ಮಾಡಿದ್ರೆ same auction document, other contact details ನೀವು ಡೌನ್ಲೋಡ್ ಮಾಡ್ಕೋಬೋದು. ನೆಕ್ಸ್ಟ್ ಆಪ್ಷನ್, ಥರ್ಡ್ ಆಪ್ಷನ್ ಬಂದ್ಬಿಟ್ಟು ಸಬ್ಮಿಟ್ ಇಂಟ್ರೆಸ್ಟ್ ಆಫ್ ಪಾರ್ಟಿಸಿಪೇಷನ್. ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಗೇನ್ ಆಕ್ಷನ್ ನೋಟಿಸ್ ನಂಬರ್ ಇದೆ, ಹಾಗೆ ಸೈಟ್ ನಂಬರ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ಆಕ್ಷನ್ ಪ್ರೊಸೆಸಿಂಗ್ ಫೀ ಕ್ಲಿಕ್ ಮಾಡಿದ್ರೆ ನೀವು 5,000 rupees auction processing fee ಅಂತ ಹೇಳ್ತಾ ಇದ್ದಾರೆ. ಇದನ್ನ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. It is non refundable again. ಅದಲ್ಲದೆ ನೆಕ್ಸ್ಟ್ ಬಂದ್ಬಿಟ್ಟು EMD amount. EMD amount click ಮಾಡಿದ್ರೆ 1 ಲ್ಯಾಕ್. ಮೋಸ್ಟ್ಲಿ ಇದು ಏನು ಪ್ರೈಸ್ ಇದೆ, ಗೌರ್ಮೆಂಟ್ ಸೆಟ್ ಮಾಡಿರೋ ರೇಟ್ 30 ಲಕ್ಷಕ್ಕಿಂತ ಜಾಸ್ತಿ ಇದೆ. ಹಾಗಾಗಿ ನಿಮಗೆ EMD amount 1 lakh ತೋರಿಸ್ತಾ ಇದೆ. ಗೌರ್ಮೆಂಟ್ ರೇಟ್ 30 ಲಕ್ಷದ ಒಳಗಡೆ ಇದ್ದರೆ ಗೌರ್ಮೆಂಟ್ ರೇಟ್ 50,000 ತೋರಿಸುತ್ತೆ. This is refundable. Auction fee non refundable, EMD amount refundable in case ನಿಮಗೆ ಸಕ್ಸಸ್ಫುಲ್ ಆಗಿಲ್ಲ ಅಂತಂದರೆ. ಹಾಗೆ ಜನರಲ್ ಕಂಡೀಷನ್ ಆಫ್ ಎಲಿಜಿಬಿಲಿಟಿ ಅಂತ ಇದೆ. ಇದನ್ನೆಲ್ಲ ನೀವು ಎಸ್ ಎಸ್ ಅಂತ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. The bidders should follow all terms and condition ಅಂತ ಇದೆ. ಅದನ್ನು ನೀವು ಎಸ್ ಅಂತ ಕೊಟ್ಟು ಸಬ್ಮಿಟ್ ಮಾಡಬೇಕಾಗತ್ತೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಅಪ್ಲೋಡ್ ಆಕ್ಷನ್ ಡಾಕ್ಯುಮೆಂಟ್ಸ್. ನಿಮ್ಮ ಆಧಾರ್ ಕಾರ್ಡ್ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ, ಪ್ಯಾನ್ ಕಾರ್ಡ್ ಅಪ್ಲೋಡ್ ಮಾಡಬೇಕಾಗತ್ತೆ. ಅದರ್ಸ್ ಅಂದರೆ ಕಾಂಟ್ಯಾಕ್ಟ್ ಡೀಟೇಲ್ಸ್, ನೀವು ಏನು ಆವಾಗಲೇ ಡೌನ್ಲೋಡ್ ಮಾಡಿದ್ರಲ್ಲ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಫಾರ್ಮ್ನ ನೀವು ಫಿಲ್ ಮಾಡಿ ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಹಾಗೆ ಕೆಳಗಡೆ ಬಂದರೆ ಅಡಿಷ್ನಲ್ ಡಾಕ್ಯುಮೆಂಟ್ಸ್ ಕೂಡ ನೀವು ಅಪ್ಲೋಡ್ ಮಾಡ್ಬೋದು. ಮಾಡಿದ್ಮೇಲೆ ರಿಮಾರ್ಕ್ ನೀವು ಮೆನ್ಷನ್ ಮಾಡ್ಬೋದು, ಸೈಟ್ ನಂಬರ್ ನೀವು ಮೆನ್ಷನ್ ಮಾಡಿ ಆ್ಯಡ್ ಅಂತ ಕೊಟ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಕೊಟ್ಟರೆ ಸಬ್ಮಿಟ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಕ್ ನೇಮ್ ಡಿಕ್ಲರೇಷನ್. ಡಿಕ್ಲರೇಷನ್ ನೀವು ನಿಕ್ ನೇಮ್ ಕೊಡಬೇಕಾಗುತ್ತೆ. ಈ ಒಂದು ನೀವು KPP portal user name ಬೇರೆ ಇದ್ದರೆ ನೀವು ಸಪೋಸ್ 5 ಸೈಟ್ಗೆ ನೀವು ಬಿಡ್ ಮಾಡ್ತಾರೆ, 5 ಸೈಟ್ಗೂ ನೀವು ಡಿಫ್ರೆಂಟ್ ನಿಕ್ ನೇಮ್ ಕೊಡ್ಬೋದು. ಹಾಗೆ ನೋಟಿಫಿಕೇಶನ್ ಕೆಳಗಡೆ ಬಂದರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕೂಡ ಇದೆ, ಇದನ್ನು ನೀವು ನೋಡ್ಕೋಬೋದು ಒಂದ್ಸಲಿ. ಅರೌಂಡ್ 23 ಪಾಯಿಂಟ್ಸ್ ಇದೆ. ಆಲ್ರೆಡಿ ಲಾಸ್ಟ್ ಇಯರ್ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದವರು ಒಂದು ಇ ಆಕ್ಷನ್ ಕರೆದಿದ್ರು, ಅವಾಗ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. So rules and regulation already ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ ಕೇಸ್ ನನ್ನ ಚಾನಲ್ಗೆ ಬಂದರೆ ಕೆಳಗಡೆ ಕರೆಕ್ಟ್ this one Hassan ನಗರಾಭಿವೃದ್ಧಿ ಪ್ರಾಧಿಕಾರ ಅಂದರೆ ಲಾಸ್ಟ್ ಇಯರ್ 1 ಇಯರ್ ಬ್ಯಾಕ್ ಅಂತ ನಿಮ್ಗೆ ಕಾಣ್ತಾ ಇದೆ. ಇದನ್ನು ಓಪನ್ ಮಾಡಿ ನಿಮಗೆ ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್, ನೀವು ಗೋ ಥ್ರೂ ಮಾಡ್ಬೋದು. ಸೊ ನಿಮ್ಗೆ ಇನ್ನೂ ಟೈಮ್ ಇದೆ 19 ಅಕ್ಟೋಬರ್ ತನಕ. ನೀವು ಇಂಟ್ರೆಸ್ಟ್ ಇದೆ ಪಾರ್ಟಿಸಿಪೇಟ್ ಮಾಡ್ಬೋದು. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ನೀವು ಮೆನ್ಷನ್ ಮಾಡ್ಬೋದು, ನಾನು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you for watching.